Hi guys, ಎಲ್ಲರಿಗೂ ಕೂಡ welcome back ಅಂತಾನೆ ಹೇಳ್ಬೋದು. ಇವತ್ತು ಸಂಡೇ ಎಪಿಸೋಡ್ ನ ಮೊದಲನೇ ಪ್ರೋಮೋನು ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ನಾವೆಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ ಇವತ್ತು ಒಂದು ಫನ್ ಪ್ರೋಮೋ ಬರ್ತದೆ ಅಂತ. ಆದ್ರೆ ಇದು ಒಂದು ಸೀರಿಯಸ್ ಆಗಿರುವಂತಹ ಒಂದು ಪ್ರೋಮೋನು ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅದು ಕೂಡ ಬಿಗ್ ಬಾಸ್ ಮನೆಯ ಮೂರು ಜನ ಕಂಟೆಸ್ಟೆಂಟ್ ಗಳ ಬಗ್ಗೆ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಪ್ರೋಮೋ ಅಂತಾನೆ ಹೇಳ್ಬೋದು. ಅದು ಮಲ್ಲಮ್ಮ, ಧ್ರುವಂತ್, ಅದರ ಜೊತೆಗೆ ಕಾಕ್ರೋಚ್ ಸುಧಿ ಅವರ ಬಗ್ಗೆ ಒಂದು ಪ್ರೋಮೋ ಅಂತಾನೆ ಹೇಳ್ಬೋದು. ಈ ಪ್ರೋಮೋದ ಒಂದು ರಿವ್ಯೂ ಅನ್ನ ಮಾಡ್ತಾ ಹೋಗೋಣ. ಏನೇನೆಲ್ಲ ಈ ಒಂದು ಪ್ರೋಮೋದಲ್ಲಿ ವಿಷಯ ಇದೆ, ನಮ್ಮ ಕಿಚ್ಚ ಬಾಸ್ ಏನೇನೆಲ್ಲ ಕೇಳಿದ್ದಾರೆ, ಎಲ್ಲದರ ಬಗ್ಗೆ ಕಂಪ್ಲೀಟ್ ಅನಾಲಿಸಿಸ್ ಅನ್ನು ಮಾಡ್ತಾ ಹೋಗೋಣ. ಅದಕ್ಕೋಸ್ಕರ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರೀಲಿಕ್ಕೆ ಹೋಗ್ಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಮ್ಮ ಕಿಚ್ಚ ಬಾಸ್ ಅವರು ಇವತ್ತು ಒಂದು ಪ್ರಶ್ನೆಯನ್ನು ಕೇಳುವಂತಹ ಸಂದರ್ಭದಲ್ಲಿ ಈ ಮನೆಯಲ್ಲಿ ಇನ್ನೂ ಯಾರು ನಿಜವಾದ ಆಟವನ್ನೇ ಶುರು ಮಾಡಿಲ್ಲ, ಅಂದ್ರೆ ಗಾಡಿಯನ್ನೇ ಸ್ಟಾರ್ಟೇ ಮಾಡಿಲ್ಲ ಅಂತ ಒಬ್ಬ ಸ್ಪರ್ಧಿ ಹೆಸರ ಹೇಳಿ ಅಂತ ಎಲ್ಲರ ಹತ್ರನೂ ಕೂಡ ಕೇಳ್ತಾ ಇರ್ತಾರೆ. ಅಲ್ಲಿ ಮೇನ್ ಆಗಿ ಒಬ್ಬ ಕಂಟೆಸ್ಟೆಂಟ್ ಬಗ್ಗೆ ಈ ಒಂದು ವಿಷಯದ ಬಗ್ಗೆ ಮೇನ್ ಹೈಲೈಟ್ ಆಗ್ತಾ ಹೋಗ್ತಾ ಇದೆ ಅಂತ ಹೇಳ್ಬೋದು. ನಮ್ಮ ಗಿಲ್ಲಿ ಅವರು ಕೂಡ ಮಲ್ಲಮ್ಮ ಅವರು ಇನ್ನೂ ಗಾಡಿಯನ್ನೇ ಸ್ಟಾರ್ಟೇ ಮಾಡಿಲ್ಲ ಅನ್ನುವಂತ ವಿಚಾರವನ್ನು ತಿಳಿಸ್ತಾರೆ. ಅದೇ ಒಂದು ಸರದಿಯಲ್ಲಿ ಕೇಳ್ಕೊಂಡ್ ಬರುವಂತಹ ಸಂದರ್ಭದಲ್ಲಿ ನಮ್ಮ ಕಾಕ್ರೋಚ್ ಸುಧಿ ಅವರು ಹೇಳ್ತಾರೆ ಅಂತಾನೆ ಹೇಳ್ಬೋದು, ಮಲ್ಲಮ್ಮ ಅವರು ಇನ್ನೂ ಒಂದು ಆಟವನ್ನೇ ಶುರು ಮಾಡಿಲ್ಲ. ಅದಕ್ಕೆ ಮೇನ್ ಕಾರಣ ಏನಪ್ಪಾ ಅಂದ್ರೆ ಮಲ್ಲಮ್ಮ ಅವರ ಆಟಕ್ಕೆ ನಮ್ಮ ಧ್ರುವಂತ್ ಅವರು ಮುಳುವಾಗಿದ್ದಾರೆ ಅಂತ ಹೇಳ್ಬೋದು. ಅಡೆತಡೆಯನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಕೈಲಿ ಏನು ಆಗಲ್ಲ, ನೀವು ಒಬ್ಬರು ಹಿರಿಯರು, ನೀವು ಹಾಗೆ ಹೀಗೆ ಅಂತ ಹೇಳಿ ನಮ್ಮ ಧ್ರುವಂತ್ ಅವರು ಮಲ್ಲಮ್ಮ ಅವರ ಆಟವನ್ನು ಹಾಳು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಮಲ್ಲಮ್ಮ ಅವರು ಇನ್ನೋಸೆಂಟ್ ನಿಜ, ಆದ್ರೆ ಅವ್ರಿಗೆ ಆಡುವಂತ ಕೆಪಾಸಿಟಿ ಇದೆ, ಆದ್ರೆ ಧ್ರುವಂತ್ ಅವರಿಗೆ ಅಡ್ಡವಾಗಿ ನಿಲ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿಯನ್ನು ನಮ್ಮ ಕಾಕ್ರೋಚ್ ಸುಧಿ ಅವರು ಹೇಳ್ತಾರೆ. ಅದರ ಜೊತೆಗೆ ಇನ್ನು ಕೆಲವೊಂದಿಷ್ಟು ಪದಗಳನ್ನು ಕೂಡ ಬಳಸ್ತಾರೆ ಅಂತಾನೆ ಹೇಳ್ಬೋದು. ನಮ್ಮ ಧ್ರುವಂತ್ ಅವರು ನಮ್ಮ ಮಲ್ಲಮ್ಮ ಅವರಿಗೆ ಬಕೆಟ್ ಹಿಡ್ಕೊಂಡು ಆ ಅಡ್ಡಾಡ್ತಾ ಇದ್ದಾರೆ, ಅಂದ್ರೆ ಬಕೆಟ್ ಹಿಡ್ಕೊಂಡೆ ಆಟವನ್ನು ಆಡ್ತಾ ಇದ್ದಾರೆ. ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಬಕೆಟ್ ಅನ್ನು ಸ್ನಾನ ಮಾಡೋಕೆ ಬಳಸ್ಬೇಕು, ಆದ್ರೆ ನಮ್ಮ ಧ್ರುವಂತ್ ಅವರು ಬಕೆಟ್ ಅನ್ನು ನಮ್ಮ ಮಲ್ಲಮ್ಮ ಅವರ ಹಿಂದೆ ಹಿಡ್ಕೊಂಡು ಅಡ್ಡಲಿಕ್ಕೆ ಬಳಸ್ತಾ ಇದ್ದಾರೆ ಅನ್ನುವಂತಹ ಮಾತುಗಳನ್ನು ನಮ್ಮ ಕಾಕ್ರೋಚ್ ಸುಧಿ ಅವರು ಆ ತುಂಬಾನೇ ಅಂದ್ರೆ ತುಂಬಾನೇ ನಿಷ್ಠುರವಾಗಿ ನಮ್ಮ ಧ್ರುವಂತ್ ಅವರ ಬಗ್ಗೆ ಒಂದಿಷ್ಟು ಸ್ಟೇಟ್ಮೆಂಟ್ ಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇದರಿಂದಾಗಿ ನಮ್ಮ ಧ್ರುವಂತ್ ಅವ್ರಿಗೂ ಕೂಡ ಕೋಪ ಬರ್ತಾ ಇದೆ. ಅದು ಏನ್ ಮಾಡ್ತಾರೆ, ಏನ್ ರಿಯಾಕ್ಷನ್ಸ್ ಅನ್ನು ಕೊಡ್ತಾರೆ ಅಂತ ಇವತ್ತಿನ ಒಂದು ಎಪಿಸೋಡ್ ಅಲ್ಲಿ ನಾವು ವೇಟ್ ಮಾಡಿ ನೋಡೋಣ. ಆದ್ರೆ ಒಟ್ನಲ್ಲಿ ನೋಡ್ಲಿಕ್ಕೆ ಹೋದ್ರೆ ಮಲ್ಲಮ್ಮ ಅವರು ಕೂಡ ಏನು ಕೂಡ ಮಾತನಾಡ್ಲಿಕ್ಕೆ ಹೋಗ್ಲಿಲ್ಲ. ಒಟ್ನಲ್ಲಿ ಮಲ್ಲಮ್ಮ ಅವರು ಆಟ ಮಾತ್ರ ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಶುರು ಆಗಿಲ್ಲ ಅಂತ ಪರ್ಸನಲಿ ಕೂಡ ಅನಿಸ್ತಾ ಇದೆ. ಅದಕ್ಕೆ ಧ್ರುವಂತ್ ಅವರು ಕಾರಣನ ಅಂತ ನೋಡ್ಲಿಕ್ಕೆ ಹೋದ್ರೆ ಎಸ್, ಅದು ಕೂಡ ನಿಜ ಅಂತ ಹೇಳ್ಬೋದು. ಅವರು ಕೂಡ ಒಂದು ರೀತಿಯಾಗಿ ಅಡೆತಡೆ ಆಗಿದ್ದಾರೆ. ಅದ್ರ ಜೊತೆಗೆ ನಮ್ಮ ಕಾಕ್ರೋಚ್ ಸುಧಿ ಅವರು ಇನ್ನೊಂದು ಪದವನ್ನು ಕೂಡ ಹೇಳ್ತಾರೆ. ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಮಲ್ಲಮ್ಮ ಅವರಿಗೆ ಒಂದು ರೀತಿಯಾಗಿ ನಾನು ಬಕೆಟ್ ಹಿಡಿದ್ರೆ ನನಗೂ ಕೂಡ ಓಟ್ ಬರ್ತದೆ, ನನಗೂ ಕೂಡ ಸಪೋರ್ಟ್ ಬರ್ತದೆ, ತುಂಬಾನೇ ಇನ್ನೋಸೆಂಟ್ ಇರೋರನ್ನ ಆ ಸಪೋರ್ಟ್ ಮಾಡ್ತಾ ಹೋದ್ರೆ, ಅವರನ್ನು ಪ್ರೋತ್ಸಾಹ ಮಾಡ್ತಾ ಹೋದ್ರೆ, ಅವರನ್ನು ಬೆಂಬಲ ಮಾಡ್ತಾ ಹೋದ್ರೆ ನನಗೂ ಕೂಡ ಆ ಒಂದು ರೀತಿಯಾಗಿ ಅರ್ಥದಲ್ಲಿ ಹೇಳಿದ್ರೆ ಅಂದ್ರೆ ನನಗೂ ಕೂಡ ಓಟ್ ಬರ್ತವೆ ಅನ್ನುವಂತ ಒಂದು ಅರ್ಥದಲ್ಲಿ ನಮ್ಮ ಕಾಕ್ರೋಚ್ ಸುಧಿ ಅವರು ಧ್ರುವಂತ್ ಅವರ ಬಗ್ಗೆ ಒಂದು ರೀತಿಯಾಗಿ ಪಿನ್ ಪಾಯಿಂಟ್ ಅನ್ನು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ನೋಡ್ತಾ ಹೋಗೋದಾದ್ರೆ ಇದೇ ಧ್ರುವಂತ್ ಹೊರಗಡೆ ಎಷ್ಟೋ ಜನರು ಅಜ್ಜಿಯರು ಇರ್ತಾರೆ, ಎಷ್ಟೋ ಜನ ತಾಯಿಯರು ಇರ್ತಾರೆ, ಎಲ್ಲರಿಗೂ ಕೂಡ ಇದೇ ರೀತಿ ಮಾಡಕ್ ಆಗತ್ತ ಅನ್ನುವಂತ ಒಂದು ಪ್ರಶ್ನೆಯನ್ನು ನಮ್ಮ ಧ್ರುವಂತ್ ಅವರಿಗೆ ನಮ್ಮ ಕಾಕ್ರೋಚ್ ಸುಧಿ ಅವರು ಹೇಳ್ತಾರೆ ಅಂತಾನೆ ಹೇಳ್ಬೋದು. ಈ ಒಂದು ವಿಷಯದಲ್ಲಿ ಕಾಕ್ರೋಚ್ ಸುಧಿ ಅವರು ಹೇಳ್ತಿರೋದು ಕೂಡ ಕರೆಕ್ಟ್ ಆಗಿದೆ. ಒಂದು ಪರ್ಸ್ಪೆಕ್ಟಿವ್ ಅಲ್ಲಿ ನೋಡ್ತಾ ಹೋದ್ರೆ ಧ್ರುವಂತ್ ಅವರು ಮಲ್ಲಮ್ಮ ಅವರಿಗೆ ಮಾಡ್ತಿರೋದು ಕೂಡ ತಪ್ಪು ಅಂದ್ರೆ ಪೂರ್ತಿ ತಪ್ಪು ಅಂತ ಕೂಡ ನಾ ಹೇಳ್ತಾ ಇಲ್ಲ. ಒಂದು ಎಷ್ಟು ಇರಬೇಕು ಅಷ್ಟೇ ಇರಬೇಕು. ಆಟದಲ್ಲಿ ತುಂಬಾನೇ ಅಮ್ಮ ಮಲ್ಲಮ್ಮ ಮಲ್ಲಮ್ಮ ಅನ್ಕೊಂಡು ಹೋದ್ರೆ ಅಲ್ಲಿ ಮಲ್ಲಮ್ಮ ಅವರು ಕೂಡ ವೀಕ್ ಆಗ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಧ್ರುವಂತ್ ಅವರು ಕೂಡ ತುಂಬಾನೇ ವೀಕ್ ಆಗಿ ಕಾಣಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಮ್ಮ ಮಲ್ಲಮ್ಮ ಅವರ ಆಟ ವೀಕ್ ಆಗಲು ನೀವೆಲ್ಲರೂ ಕೂಡ ನೋಡ್ತಾ ಇರೋದು ಮೊದಲನೇ ವಾರ ಬಿಗ್ ಬಾಸ್ ಮನೆಗೆ ಬಂದಾಗ ಮೇನ್ ಹೈಲೈಟ್ ಆಗಿ ಕಂಡಿದ್ದು ನಮ್ಮ ಮಲ್ಲಮ್ಮ ಅವರು ಅಂತಾನೆ ಹೇಳ್ಬೋದು. ಅದಾದ ನಂತರ ಕಳೆದ ಮೂರು ವಾರಗಳು ಕೂಡ ಬಿಗ್ ಬಾಸ್ ಮನೆಯಲ್ಲಿ ನಾಲ್ಕು ವಾರಗಳು ಮುಕ್ತಾಯ ಆಗ್ಲಿಕ್ಕೆ ಬಂದವು. ಕೇವಲ ಮೊದಲನೇ ವಾರದಲ್ಲಿ ಮಲ್ಲಮ್ಮ ಹೈಲೈಟ್ ಆಗಿದ್ದನ್ನು ಹೊರತುಪಡಿಸಿದ್ರೆ ಇನ್ನು ಉಳಿದಿರುವಂತಹ ಮೂರು ವಾರಗಳವರ ಸ್ಕ್ರೀನ್ ಪ್ರೆಸೆನ್ಸ್ ಆಗಿರ್ಬೋದು ಎಲ್ಲವೂ ಕೂಡ ಜೀರೋ ಇದೆ ಅಂತಾನೆ ಹೇಳ್ಬೋದು. ಆ ಒಂದು ಕಾರಣದಿಂದಾಗಿ ಇದಕ್ಕೆ ನಮ್ಮ ಬಿಗ್ ಬಾಸ್ ಮನೆ ಉಳಿದಿರುವಂತ ಎಲ್ಲ ಸ್ಪರ್ಧಿಗಳು ಕೂಡ ಕಾರಣನ ಅಥವಾ ಧ್ರುವಂತ್ ಅವರೇ ಮಾತ್ರ ಕಾರಣನ ಅಂತ ನಾವು ಮುಂದೆ ಬರುವಂತ ದಿನಗಳಲ್ಲಿ ನಮಗೆ ಗೊತ್ತಾಗ್ತಾ ಹೋಗ್ತದೆ. ನಿಮಗೂ ಕೂಡ ಹೀಗೆ ಅನಿಸ್ತಾ ಅಂದ್ರೆ ನಮ್ಮ ಮಲ್ಲಮ್ಮ ಅವರು ಇರೋದೇ ವೀಕ್ ಅಥವಾ ನಮ್ಮ ಧ್ರುವಂತ್ ಅವರ ಒಂದು ಆಟದಿಂದಾಗಿ ಅವರು ವೀಕ್ ಆಗಿ ಕಾಣಿಸ್ತಾ ಇದ್ದಾರೆ ಎಂಬುದು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಇವತ್ತಿನ ಒಂದು ಪ್ರೋಮೋದ ರಿವ್ಯೂ ಅಂತ ಹೇಳ್ಬೋದು. ನೋಡೋಣ, ಇಲ್ಲಿ ನಮ್ಮ ಕಾಕ್ರೋಚ್ ಸುಧಿ ಅವರು ಹೇಳ್ತಾ ಇರೋದು ಕೂಡ ಫಿಫ್ಟಿ ಪರ್ಸೆಂಟ್ ಕರೆಕ್ಟ್ ಇದೆ ಅಂತ ಅನಿಸ್ತಾ ಇದೆ. ಇದರ ಬಗ್ಗೆ ಕೂಡ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.